Audio Jungle.
ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಮನುವಾದಿ ಮನಸ್ಥಿತಿ ಹೊಂದಿರುವ
ಸುಪ್ರೀಂಕೋರ್ಟ್ ನ್ಯಾಯಮೂರ್ತಿ ಗವಾಯಿಯವರ ಮೇಲೆ ಶೂ ಎಸೆತ ಪ್ರಕರಣ, ಗುಡಿಬಂಡೆಯಲ್ಲಿ ಸಿಪಿಎಂ ಪ್ರತಿಭಟನೆ. ಸುಪ್ರೀಂಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರ ಮೇಲೆ ವಕೀಲ ಕಿಶೋರ್ ರಾಕೇಶ್ ಅವರು ಶೂ ಎಸೆತ ಮಾಡಿರುವಂತಹವರನ್ನ ದೇಶದ್ರೋಹಿ ಕಾಯ್ದೆಯಡಿ ಪ್ರಕರಣವನ್ನ ದಾಖಲು ಮಾಡಿ ಗಡಿಪಾರು ಮಾಡಬೇಕು ಎಂದು ಒತ್ತಾಯಿಸಿ ಸಿಪಿಎಂ ತಾಲೂಕು ಘಟಕದ ವತಿಯಿಂದ ಪ್ರತಿಭಟನೆ ನಡೆಸಿ ಬಳಿಕ ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ವೇಳೆ ಸಿಪಿಎಂ ಪಕ್ಷದ ಜಿಲ್ಲಾ ಮುಖಂಡ ಜಯರಾಮರೆಡ್ಡಿ ಮಾತನಾಡಿ, ಸಂವಿಧಾನಕ್ಕೆ ಅಪಾಯವಾದರೆ ಕೇವಲ ದಲಿತರಿಗೆ ಮಾತ್ರ ತೊಂದರೆಯಾಗಲ್ಲ, ಇದರಿಂದ ದೇಶದ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ತೊಂದರೆಯಾಗುತ್ತದೆ. ಅದನ್ನ ತಿಳಿದುಕೊಳ್ಳುತ್ತಿಲ್ಲ. ನೆಪ ಮಾತ್ರಕ್ಕೆ ಅವರನ್ನ ಬಂಧಿಸಿ ಬಿಡುಗಡೆ ಮಾಡಿದ್ದಾರೆ. ಪೊಲೀಸರು ಯಾಕೆ ಸುಮೋಟೋ ಕೇಸ್ ದಾಖಲಿಸಿಕೊಂಡು ಅವರ ಮೇಲೆ ಯಾಕೆ ಕಾನೂನು ರೀತಿಯಲ್ಲಿ ಕ್ರಮ ವಹಿಸುತ್ತಿಲ್ಲ? ಪ್ರಜಾಪ್ರಭುತ್ವದ ಮೂರನೇ ಅಂಗದ ಮೇಲೆ ದಾಳಿಯಾಗಿರುವುದನ್ನ ದೇಶದ ಜನ ಕ್ಷಮಿಸಲ್ಲ. ಈ ರೀತಿಯ ದಾಳಿಗಳನ್ನ ಮಾಡಲು ಬಿಡಬಾರದು. ಈ ರೀತಿಯ ದಾಳಿಯನ್ನ ಮಾಡುವ ಮನಸ್ಸುಗಳನ್ನ ಸರ್ಕಾರಗಳು ಕಡಿವಾಣ ಹಾಕಬೇಕು. ಇಲ್ಲವಾದ್ರೆ ಮುಂದಿನ ದಿನಗಳಲ್ಲಿ ದೇಶದ ಸಾಮಾನ್ಯ ಜನರಿಗೆ ಭಾರಿ ದೊಡ್ಡ ಮಟ್ಟದಲ್ಲಿ ತೊಂದರೆಯಾಗುತ್ತದೆ ಎಂದರು. ಬಳಿಕ ಸಿಪಿಎಂ ಮುಖಂಡ ಮುನಿಸ್ವಾಮಿ ಮಾತನಾಡಿ, ನ್ಯಾಯಾಧೀಶರ ಮೇಲೆ ಹಲ್ಲೆ ಮಾಡಲು ಯತ್ನಿಸಿದಂತಹ ವಕೀಲ ಈ ದೇಶದ ಸಂವಿಧಾನದ ಅಡಿಯಲ್ಲೇ ಬದುಕುತ್ತಿರುವುದು, ಅದನ್ನ ಮರೆತು ವಕೀಲ ಈ ರೀತಿ ಕೆಲಸಕ್ಕೆ ಕೈ ಹಾಕಿದ್ದಾನೆ. ದೇಶದ ಜನರು ಶಾಂತವಾಗಿ ಬದುಕುವುದನ್ನ ಸಹಿಸೋಲ್ಲ. ಮನುವಾದಿಗಳಿಗೆ ಮುಸ್ಲಿಮರು ವಿರೋಧಿಗಳಲ್ಲ. ದಲಿತ ಜನಾಂಗದವರು ದಲಿತರ ಮೇಲೆ ನಿರಂತರ ದಾಳಿಗಳು ನಡೆಯುತ್ತಿವೆ. ಈ ಕುರಿತು ಕಠಿಣ ಕಾನೂನು, ಕಠಿಣ ಕ್ರಮಗಳು ನಡೆಯಬೇಕು ಎಂದರು. ಈ ವೇಳೆ ತಾಲೂಕು ಕಾರ್ಯದರ್ಶಿಗಳಾದ ವೆಂಕಟರಾಜು, ಸದಸ್ಯರಾದ ರಮಣ, ದೇವರಾಜು, ಸೋಮಶೇಖರ ರಾಜಪ್ಪ, ಗಂಗರಾಜು, ಕರ್ನಾಟಕ ಪ್ರಾಂತ ರೈತ ಸಂಘದ ಸಹ ಜಿಲ್ಲಾ ಸಂಚಾಲಕರಾದ ಟಿಟಿ ಮುನಿಸ್ವಾಮಿ, ಚಲಪತಿ ಹಾಗೂ ಇತರೆ ಪಕ್ಷದ ಕಾರ್ಯಕರ್ತರು ಭಾಗವಹಿಸಿದ್ರು. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ರಾಕೇಶ್ ಕಿಶೋರ್ ಅವರ ಮೇಲೆ ಕಾನೂನು ಕ್ರಮ ನಡೆಸಲೇಬೇಕು, ನಡೆಸಲೇಬೇಕು, ನಡೆಸಲೇಬೇಕು. ಮನುವಾದಿ ಮನಸ್ಥಿತಿ ಹೊಂದಿರುವ ರಾಕೇಶ್ ಕಿಶೋರ್ ಅವರಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಬಹಳ ಇವರ ನ್ಯಾಯಾಂಗನ ಧಿಕ್ಕರಿಸಿದಂತ ರೀತಿಯಾಗಿದೆ. ಅವರಿಗೆ ಅಂತ ರಾಕೇಶ್ ಕಿಶೋರ್ ಅಂತ ಅವರಿಗೆ ಸಂವಿಧಾನದ ಮೇಲಾಗ್ಲಿ ಅಥವಾ ನಮ್ಮ ರಾಜ್ಯಾಂಗದ ಮೇಲಾಗ್ಲಿ ಯಾವುದೇ ರೀತಿಯಾದಂಥ ಗೌರವ ಇಲ್ಲ. ಅಂದ್ರೆ ಈ ದೇಶದಲ್ಲಿ ಯಾರು ಕೂಡ ದಲಿತರಾಗ್ಲಿ ಬಡವರಾಗ್ಲಿ ಉನ್ನತ ಹುದ್ದೆಗಳಿಗೆ ಹೋಗಬಾರ್ದೆ, ಅಥವಾ ಅವರು ಅಲ್ಲಿ ಅವರೇನು ಅವರ ಅಭಿಪ್ರಾಯ ಏನು ಹೇಳಿಲ್ಲ, ಕಾನೂನು ಹೇಳಿದೆ ಅದನ್ನೇ ಅವ್ರು ಹೇಳಿದ್ದಾರೆ. ನೀವು ಬೇಕಾದ್ರೆ ಇದನ್ನ ಅವ್ರು ಏನು ವಿಷ್ಣುಮೂರ್ತಿ ಮಧ್ಯಪ್ರದೇಶದಲ್ಲಿರ್ತಕ್ಕಂಥ ಆ ವಿಷ್ಣುಮೂರ್ತಿ ವಿಗ್ರಹಕ್ಕೆ ತಲೆ ಯಾವಾಗ್ಲೂ ಅದನ್ನ ಒಡೆದಾಕಿದ್ದಾರೆ, ಯಾವ್ದೋ ಬ್ರಿಟಿಷ್ ಕಾಲದಲ್ಲೂ ಯಾವಾಗ್ಲೂ ಒಡೆದಾಕಿದ್ದಾರೆ. ಅದ್ರ ಮೇಲೆ ಇವ್ರು ಯಾರೋ ಭಕ್ತರು ಅಂತ ಹೋಗಿದ್ದಾರೆ ತಲೆಯನ್ನು ಅಳವಡಿಸ್ಬೇಕು ಅಂತ ಅಂದ್ಬಿಟ್ಟು. ಅದು ಈಗ ಅಳವಡಿಸ್ಲಿಕ್ಕೆ ಬರಲ್ಲ, ಅದೆಲ್ಲ ಪುರಾತನ ಪ್ರಾಚ್ಯ ವಸ್ತು ಸಂಗ್ರಹಾಲಯಕ್ಕೆ ಬರುತ್ತೆ, ಅವ್ರ ಮುಖಾಂತರ ನೀವು ಅದನ್ನ ಇತ್ಯರ್ಥ ಪಡಿಸ್ಕೊಳ್ಳಿ ಅಂತ ಅವ್ರು ಹೇಳಿದಾಗ ಅದು ರಾಕೇಶ್ ಕಿಶೋರ್ ಅಂತ ಅವ್ರಿಗೆ ಇಷ್ಟ ಆಗಿಲ್ಲ. ಅವ್ರ ಹಿಂದೆ ಇನ್ನೂ ಬಲವಾದಂತ ಶಕ್ತಿಗಳಿದೆ. ಯಾಕಂತಂದ್ರೆ ಈ ದೇಶದಲ್ಲಿ ಸದ್ಯಕ್ಕೆ ನಡೀತಾ ಇರ್ತಕ್ಕಂಥದ್ದು ಈಗೇನು RSS 100 ವರ್ಷಗಳ ಶತಮಾನೋತ್ಸವ ನಡೆಸ್ಕೊಳ್ತಾ ಇದೆ, ಇದನ್ನು ಕೂಡ ಅವರು ಒಂದು ಕಿರೀಟ ಅಂತ ಭಾವಿಸಿ ಈ ಕೃತ್ಯ ನಡೆಸಲಿಕ್ಕೆ ತಯಾರಿ ನಡೆಸಿದ್ದಾರೆ.
ಆದಂತಹ ಸುದ್ದಿ ಹೇಳ್ತಾ ಇತ್ತು. ಏನೆಂದರೆ, ಮೊನ್ನೆ ನಡೆದಂತಹ ಒಂದು ಸುಪ್ರೀಂ ಕೋರ್ಟ್ ನಲ್ಲಿ ನ್ಯಾಯಾಲಯದ ಅಧಿವೇಶನ ನಡೆಸುವಾಗ ರಾಕೇಶ್ ಏನಿದಾರೋ ಅವರು ಮುಖ್ಯ ನ್ಯಾಯಮೂರ್ತಿ ಗವಾಯಿ ಮೇಲೆ ಏನು ಶೂವನ್ನು ಎಸೆದ ಇದ್ದಂತ ಒಂದು ಸಂದರ್ಭದಲ್ಲಿ ನಡೆದಿತ್ತು. ಅದಕ್ಕೆ ನಾವು ಒಂದು ನೋಡಬೇಕು, ಅವರ ಅದು ಯಾವ ರೀತಿಯಲ್ಲಿ ಆಗಿದೆ, ಯಾವ ರೀತಿ ಪ್ರೇರಣೆ ಆಗಿದೆ ಅನ್ನೋದು ನಾವು ನೋಡಿದ್ರೆ ಅದು ಗೊತ್ತಾಗುತ್ತೆ. ಅವರು ಏನು ಸೆಪ್ಟೆಂಬರ್ 16ನೇ ತಾರೀಕು ಒಂದು ನಡೆಯುತ್ತೆ ನ್ಯಾಯಾಲಯದಲ್ಲಿ, ಅವರು ಆಗಿದ್ದಂತ ಒಂದು ಪಿಟಿಷನ್ ಏನಿದೆ ಅದು ವಿಚಾರಣೆಗೆ ಬರುತ್ತೆ. ಆವತ್ತೊಂದು ತೀರ್ಪು ಕೊಡ್ತಾರೆ ಅವರು. ಅದರ ಹಿನ್ನೆಲೆ ಏನಂದ್ರೆ, ಮಧ್ಯಪ್ರದೇಶದಲ್ಲಿರುವಂತಹ ಒಂದು ಏನು ದೇವಸ್ಥಾನದಲ್ಲಿ ಒಂದು ವಿಷ್ಣುನ ಒಂದು ಇದಿದೆ, ಅದ ವಿಗ್ರಹ ಇದೆ, ಅದು ತಲೆ ಇಲ್ಲ, ಅದಕ್ಕೆ ವಿಷ್ಣುವಿನ ತಲೆ ಹಾಕ್ಬೇಕು ಅಂತ ಒಂದು ಪಿಟಿಷನ್ ಹಾಕ್ತಾರೆ ಸುಪ್ರೀಂ ಕೋರ್ಟ್. ಅದು ಸೆಪ್ಟೆಂಬರ್ 16ನೇ ತಾರೀಕು ಅಲ್ಲಿ ಒಂದು ತೀರ್ಪು ಬರುತ್ತೆ. ಅದಕ್ಕಿಂತ ಮುಂಚೆ ಅವರು ಏನು ಅನೇಕ ಒಂದು ಸಮಸ್ಯೆಗಳಿಗೆ ಅವರು ಅರ್ಜಿ ಕೊಡ್ತಾರೆ. ಏನಂತ, ಒಂದು ದೇವಸ್ಥಾನದಲ್ಲಿ ಏನು ಜವಾರಿ ಒಂದು ದೇವಸ್ಥಾನದಲ್ಲಿ ವಿಷ್ಣುವಿನ ಒಂದು ತಲೆ ಇಲ್ಲ, ಅದು ಕೆತ್ತನೆ ಮೊಘಲರ ಒಂದು ಆಡಳಿತದಲ್ಲಿ ಒಂದು.
Audio Jungle. Audio Jungle.